ನಾನು ಲೋಕಸಭಾ ಸದಸ್ಯನಾದ ನಂತರ ಎರಡನೇ ದಿಶಾ ಸಭೆಯನ್ನು ಭಾಗವಹಿಸ್ತಾ ಇದ್ದೇನೆ ಇವತ್ತು ವಿಶೇಷವಾಗಿ ಈ ಸಭೆಯಲ್ಲಿ ನಾನು ಜನರಲ್ಲಿ ಮಾಮೂಲಿ ರೊಟೀನ್ ವರ್ಕ್ಗಳು ಮಾಹಿತಿಗಳನ್ನು ಕೊಡ್ತಕ್ಕಂಥದ್ದು ಒಂದು ಭಾಗ ಆದರೆ ಕೇಂದ್ರ ಸರ್ಕಾರದಲ್ಲಿ ಹಲವಾರು ರೀತಿಯ ಯೋಜನೆಗಳು ದೊಡ್ಡ ಮಟ್ಟದಲ್ಲಿ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಕೆಲವು ಯೋಜನೆಗಳಿದ್ದಾವೆ ಆ ಯೋಜನೆಗಳ ಪ್ರಗತಿ ಏನಾಗಿದೆ ಅಂತಕ್ಕಂಥದ್ದು ಪ್ರಮುಖವಾಗಿ ಮಾಹಿತಿ ಪಡಿಬೇಕಾಗಿದೆ ವಿಶೇಷವಾಗಿ ಇವತ್ತಿನ ಸಭೆಯಲ್ಲಿ ಕೇರಳಕ್ಕೆ ಹಲವಾರು ಫಲಾನುಭವಿಗಳಿಗೆ ಅವರ ಬದುಕಿಗೆ ಆರ್ಥಿಕ ನೆರವುಗಳನ್ನು ಕೊಡ್ತಕ್ಕಂಥದ್ದು ಹಲವಾರು ಇಲಾಖೆಗಳಲ್ಲಿ ಅದು ನಮ್ಮ ಕೃಷಿ ಇಲಾಖೆ ಇರ್ಬೋದು ಮಕ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು ಎಜುಕೇಷನಲ್ಲಿರ್ಬೋದು ಮತ್ತು ಬೀದಿ ಬೀದಿ ವ್ಯಾಪಾರಿಗಳು ಹೀಗೆ ಹಲವಾರು ರೀತಿಯಲ್ಲಿ ವೃತ್ತಿಪರರು ಏನಿದ್ದಾರೆ ಮತ್ತು ನಮ್ಮ ವಿಶ್ವಕರ್ಮ ಯೋಜನೆ ಅಂತಕ್ಕಂಥದ್ದು ಒಂದೇನಿದೆ ಹೀಗೆ ಸುಮಾರು ಐನೂರ ನಲವತ್ತು ಕಾರ್ಯಕ್ರಮಗಳಿದೆ ಕೇಂದ್ರ ಸರ್ಕಾರದ್ದು ಅದರಲ್ಲಿ ಕೆಲವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿದು ಅದಕ್ಕೆ ಸಂಬಂಧಪಟ್ಟಂಥದ್ದು ನಮ್ಮ ಸಾಮಾನ್ಯ ಜನರಿಗೆ ಬರೋಲ್ಲ ಅದು ಹೊರತುಪಡಿಸೋ ಸುಮಾರು ಒಂದು ನೂರೈವತ್ತು ಇನ್ನೂರು ವಿಭಾಗಗಳಲ್ಲಿ ವೈಯಕ್ತಿಕವಾಗಿ ಅವರ ಆರ್ಥಿಕ ಶಕ್ತಿಯನ್ನು ಬೆಳೆಸಲಿಕ್ಕೆ ಕೆಲವು ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಅವಕಾಶ ಇದೆ ಅದೆಲ್ಲದರ ಬಗ್ಗೆ ಇವತ್ತು ಸ್ವಲ್ಪ ಯಾವ ಹಂತದಲ್ಲಿ ಇದೆ ಅಂತಕ್ಕಂಥ ಮಾಹಿತಿಗಳು ಪಡಿಬೇಕು ಸರ್ ರಾಜ್ಯದಲ್ಲಿ ನಡೀತಿರುವಂಥ ಘಟನೆಗಳು ತಾವು ಗಮನಿಸ್ತಿದ್ದೀವಿ ಸರ್ ಎಣ್ಣೆ ಶಾಸಕರ ಮೇಲೆ ಕೂಡ ಸರ್ ನಾನು ಒಂದು ನಿಮ್ಮ ಗಮನಕ್ಕೆ ಪ್ರಶ್ನೆಯನ್ನು ಇಟ್ಟಿದ್ದೀರಿ ಏನೋ ಈ ಮುಂದಿನ ವರ್ಷ ಏನು ಗಾಂಧಿ ಹೆಸರಿನಲ್ಲಿ ಏನು ಮಾಡೋಕ್ಕೂ ಹೊರಟವ್ರೆ ಸರ್ಕಾರ ಏನೋ ಅದೇ ಹೇಳೋರಲ್ಲ ಏನೋ ಗಾಂಧಿ ನಡಿಗೆನೋ ಗಾಂಧಿ ಏನೋ ಹೇಳ್ಕೊಂಡವ್ರು ಇವತ್ತು ಹಾಂ ಇವತ್ತೆಲ್ಲ ಎಲ್ಲ ಸೇರಿದಾರಲ್ಲ ಅಲ್ಲಿ ಬೆಳಗಾವಿಲಿ ಶತಮಾನೋತ್ಸವ ಕಾರ್ಯಕ್ರಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ಬೆಳಗಾವಿಗೆ ಪ್ರವೇಶ ಮಾಡಿದಂಥದ್ದ ಒಂದು ದಿನ ಏನಿದೆ ಈ ಇಪ್ಪತ್ತಾರನೇ ತಾರೀಕಿನ ಒಂದು ನೂರು ವರ್ಷ ಪೂರೈಸ್ತಾ ಇರತಕ್ಕಂಥದ್ದೇನಿದೆ ಪಾಪ ರಾಜ್ಯ ಸರ್ಕಾರ ಕೋಟ್ಯಾಂತ್ ರೂಪಾಯಿ ಹಣವನ್ನು ಈಗ ವೆಚ್ಚ ಮಾಡಿ ಗಾಂಧೀಜಿಯ ಹೆಸರಿನಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ಏನು ಮಾಡಿದ್ದಾರೆ ಗಾಂಧೀಜಿದು ಕಟೌಟ್ರು ನೋಡಲಿಲ್ಲ ನಾನು ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಫೋಟೋ ಹಾಕಿದ್ರಿ ಟಿ ವಿಗಳಲ್ಲೂ ತೋರಿಸ್ತಾ ಇದ್ದೀರಿ ಗಾಂಧೀಜಿಯವ್ರನ್ನ ಹೊರತುಪಡಿಸಿ ನಕಲಿ ಗಾಂಧಿಗಳಿದ್ದಾರಲ್ಲ ನಕಲಿ ನಕಲಿಗಾಲಿನ ಜೊತೆಗೆ ಇವರುಗಳು ಏನಿದ್ದಾರೆ ಗಾಂಧಿ ಹೆಸರಿನಲ್ಲಿ ಗಾಂಧಿ ಕುಟುಂಬದ ಹೆಸರಿನಲ್ಲಿ ರಾಜಕೀಯ ಮಾಡ್ಕೊಂಡ್ಬಂದು ಇವ್ರದೊಂದು ಎರಡು ಮೂರು ಜನದ್ದು ಕಟೌಟ್ರುಗಳು ಆಕಾಶದೆ ಹಾಕೊಂಡಿದ್ದಾರೆ ಗಾಂಧೀಜಿಯವರ ಹೆಸರೇ ಇಲ್ಲ ಅಲ್ಲಿ ಗಾಂಧೀಜಿಯವರ ಇದಿಲ್ಲ ಆಕಾಶದ ಆಕಾಶದೆ ಈ ಮಹಾನ್ಭಾವರುಗಳು ಫೋಟೋ ಇವ್ರದ್ದೇನು ಕೂಡ ಈ ಆಯ್ತಪ್ಪ ಮಹಾತ್ಮ ಗಾಂಧೀಜಿಯವರು ಆ ಸಂದರ್ಭದಲ್ಲಿ ಲಕ್ಷಾಂತರ ಜನರ ಸಹಕಾರದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ತರತಕ್ಕಂಥ ನಿಟ್ಟಿನಲ್ಲಿ ಅವರದೇ ಆದಂಥ ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅವರ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡತಕ್ಕಂಥದ್ದಕ್ಕೆ ನಂದು ತಕರಾರಿಲ್ಲ ಅವರ ಹೆಸರಿನಲ್ಲಿ ನಿಜವಾದ ಅವರ ರಾಮರಾಜ್ಯ ಆಗಬೇಕು ಅಂತಕ್ಕಂಥದ್ದು ಅವರ ಕನಸೇನಿತ್ತು ಹಳ್ಳಿಗಳಲ್ಲಿರ್ಬೋದು ನಗರ ಪ್ರದೇಶದಲ್ಲಿ ಹೆಣ್ಣುಮಕ್ಕಳು ಸ್ವತಂತ್ರವಾಗಿ ಮಧ್ಯರಾತ್ರಿನಲ್ಲೂ ನಡೆದಾಡ್ತಕ್ಕಂಥ ಒಂದು ಸ್ವಾತಂತ್ರ್ಯ ಇರಬೇಕು ಅಂತ ದಿನಗಳು ಬರಬೇಕು ಅಂತಕ್ಕಂಥದ್ದನ್ನ ಗಾಂಧೀಜಿಯವ್ರು ಹೇಳಿದ್ರಲ್ಲ ಆ ವಾತಾವರಣ ಇವತ್ತೇನಾದರೂ ನಾವು ಕಾಣ್ತಾ ಇದ್ದೇವ ಏನು ಮುಂದಿನ ವರ್ಷದ ಇವರು ಕಾಂಟ್ರಿಬ್ಯೂಷನ್ ಏನು ಗಾಂಧೀಜಿಯವರ ಹೆಸರಿನಲ್ಲಿ ಈ ಕಳೆದ ಒಂದೂವರೆ ವರ್ಷದಲ್ಲಿ ಏನೇನು ಮಾಡ್ಕೊಂಡಿದ್ದಾರೆ ಮಾಡಿದ್ದಾರೆ ಇವತ್ತು ಈ ಸರ್ಕಾರ ಇವತ್ತು ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿದೆ ಕೇಂದ್ರ ಸರ್ಕಾರ ಹದಿನೈದನೇ ಹಣಕಾಸು ಆಯೋಗ ರೆಕಮೆಂಡೇಷನ್ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿಗೆ ಮೊದಲನೇ ಹಂತದ ಹಣ ಬಿಡುಗಡೆ ಏನಾಗಿದೆ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಸುಮಾರು ನಾನ್ನೂರ ತೊಂಬತ್ತೆಂಟು ಕೋಟಿ ಹಣ ಈ ಕ್ಷಣದವರೆಗೂ ಬಿಡುಗಡೆ ಆಗಿಲ್ಲ ಪಂಚಾಯತಿಲಿ ಕೆಲಸ ಹೇಗೆ ಮಾಡಬೇಕು ಗ್ರಾಮೀಣ ಅಭಿವೃದ್ಧಿಯಲ್ಲಾಗಬೇಕು ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಬಂದಿದೆ ಇದು ಸರ್ಕಾರ ನಡೀತಿರ್ತಕ್ಕಂಥ ಮಾರ್ಗ ಬಾಣಂತಿಯರು ಸರಿಯಾದ ರೀತಿಯ ಆಸ್ಪತ್ರೆಗಳಲ್ಲಿ ಅವರಿಗೆ ಚಿಕಿತ್ಸೆ ಇಲ್ಲದೆ ಸಣ್ಣ ಸಣ್ಣ ಮಕ್ಕಳು ಸಾಯ್ತಾ ಇದ್ದಾರೆ ಸಣ್ಣ ಮಕ್ಕಳನ್ನ ಅನಾಥರನ್ನು ಮಾಡಿ ಆ ತಾಯಂದ್ರ ಸಾವು ನೋವುಗಳು ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚಿನ ಬಾಣಂತಿಯರು ಸತ್ತಿದ್ದಾರೆ ಅಂತೇಳಿ ನಿಮ್ಮ ಆರೋಗ್ಯ ಸಚಿವರೇ ಹೇಳ್ತಾ ಇದ್ದಾರೆ ಹೋಗಲಿ ಅದಕ್ಕೆ ಹೇಳೋ ಕ್ರಮ ತಗೊಂಡಿದ್ದಾರೆ ಈಗಲೂ ಅದೇ ಕಥೆ ಇದೆ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ ನರ್ಸ್ಗಳಿಲ್ಲ ಇವತ್ತು ಪತ್ರಿಕೆಯಲ್ಲಿ ಇನ್ನೊಂದು ಪತ್ರಿಕೆಯಲ್ಲಿ ಬರ್ಕೊಂಡಿದ್ದೀರಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಸರ್ಕಾರಿ ಉದ್ಯೋಗಗಳು ಖಾಲಿ ಇಟ್ಕೊಂಡಿದ್ದೀರಿ ಇದು ಗಾಂಧಿ ಹೇಳ್ಕೊಟ್ಟಿರ್ತಕ್ಕಂಥ ಮಾರ್ಗಕ್ಕೆ ಗಾಂಧಿ ನಡಿಗೆ ಆಗ್ತದೆ ಇದು ಪ್ರತಿನಿತ್ಯ ಪತ್ರಿಕೆ ತೆಗೆದ್ರೆ ಪ್ರತಿನಿತ್ಯ ಈ ನಡೀತಿರ್ತಕ್ಕಂಥ ಕೆಲವು ಘಟನೆಗಳಿದೆಯಲ್ಲ ಇದಕ್ಕೇನಂತ ಹೇಳ್ತೀರಿ ಇದು ಗಾಂಧಿ ಕೊಟ್ಟಂತ ಒಂದು ಸಂದೇಶನ ಅನುಷ್ಠಾನಕ್ಕೆ ತರ್ತಕ್ಕಂಥ ರಾಜ್ಯ ಆಗಿದೆಯಾ ಇದು ಹಾಂ ಅದು ಕಾಂಗ್ರೆಸ್ನ ಈಗಿನ ನಕಲಿ ಕಾಂಗ್ರೆಸ್ ಇದೆಯಲ್ಲ ನಕಲಿ ಕಾಂಗ್ರೆಸ್ ಮಾಡ್ತಿರೋ ಕಾರ್ಯಕ್ರಮ ಅದು ಹಸಿರಿ ಕಾಂಗ್ರೆಸ್ ಅಲ್ಲ ಅದು ಗಾಂಧೀಜಿಯವರು ಅವತ್ತೇ ಹೇಳಿದರು ಕಾಂಗ್ರೆಸ್ನ ವಿಸರ್ಜನೆ ಮಾಡಿ ಅಂತ ಹೇಳಿ ಇವಾಗ ಹೆಸರ್ನಲ್ಲಿ ಕಾಂಗ್ರೆಸ್ ಹೆಸರಿನಲ್ಲಿ ಎಷ್ಟು ಓಳಾಯಿತು ಆಯಿತು ಕಾಂಗ್ರೆಸ್ ಒರಿಜಿನಲ್ ಕಾಂಗ್ರೆಸ್ ಇದೆಯಾ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಕಾಂಗ್ರೆಸ್ಸು ಎಷ್ಟೆಷ್ಟು ಓಳಗಳಾಗಿದೆ ಒರಿಜಿನಲ್ ಕಾಂಗ್ರೆಸ್ ಇದೆಯಾ ಯಾವ ಕಾಂಗ್ರೆಸ್ ಇದು ಇದು ಈಗಿರೋ ಕಾಂಗ್ರೆಸ್ಸು ಕರ್ನಾಟಕದಲ್ಲಿ ಆಲಿಬಾಬಾ ಮತ್ತು ನಲವತ್ತು ಮಂದಿ ಇತ್ತಲ್ಲ ಆ ಕಾಂಗ್ರೆಸ್ ಇದು ಜನಗಳ ಪರವಾಗಿ ಕೆಲಸ ಮಾಡೋ ಕಾಂಗ್ರೆಸ್ ಇದು ಏನು ಮಾಡಿ ಏನಾದ್ರು ಎಂಥದ್ದು ಎತ್ತಿದ್ರೆ ಇಂಥದ್ದು ನಿಮ್ಗೆ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಿ ಕೊಟ್ರಪ್ಪ ಇನ್ನೂ ಎರಡು ಸಾವಿರ ಜಾಸ್ತಿ ಕೊಡಿ ನಾವೇನು ವಿರೋಧ ಮಾಡಲ್ಲ ಇನ್ನೂ ಎರಡು ಸಾವಿರ ಜಾಸ್ತಿ ಕೊಡಿ ಆದರೆ ತೆರಿಗೆಯನ್ನು ಯಾವ ರೂಪದಲ್ಲಿ ಆಗ್ತಾ ಇದ್ದೀರಿ ಮಾಹಿತಿ ಇಡಿ ಜನಗಳ ಮುಂದೆ ಕಳೆದ ವರ್ಷ ತೊಂಬತ್ತು ಸಾವಿರ ಕೋಟಿ ಸಾಲ ಈ ವರ್ಷ ಒಂದು ಲಕ್ಷ ನಾಲ್ಕು ಸಾವಿರ ಕೋಟಿ ಸಾಲ ಸಾಲ ಈ ಸರ್ಕಾರ ಬಂದ ಮೇಲೆ ಈ ಹದಿನೆಂಟು ತಿಂಗಳಲ್ಲಿ ಎರಡು ಬಜೆಟನ್ನು ಮಣ್ಣೆ ಮಾಡೋದ್ರೊಳಗೆ ಎರಡು ಲಕ್ಷ ಕೋಟಿ ಸಾಲ ತೀರ್ಸರ ಯಾರು ಇದೇ ಎರಡು ಸಾವಿರ ರೂಪಾಯಿ ಕೊಡ್ತಿದ್ದೀರಲ್ಲ ಈಗ ಅದೇ ಕುಟುಂಬಗಳು ತೀರಿಸ್ಬೇಕಲ್ವ ಸಾಲನ ಇದು ಕೂಡ ಕ್ಯೂರೇ ಬೇಕಾ ಅದಕ್ಕೆ ಈ ಸರ್ಕಾರದಲ್ಲಿ ಈ ಗ್ಯಾರಂಟಿ ಹೆಸರಿನಲ್ಲಿ ಏನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತಾರೆ ಬೇಕಾದಷ್ಟು ಕಾರ್ಯಕ್ರಮಗಳಿದೆ ಇಲ್ಲಿ ಜನಗಳಿಗೆ ದುಡಿಯೋ ಶಕ್ತಿ ತುಂಬಬೇಕು ಆ ಕಾರ್ಯಕ್ರಮಗಳು ನಾವು ಕಾಣ್ತಾ ಇಲ್ಲ ಡೆವಲಪ್ಮೆಂಟ್ ವರ್ಕ್ ಇಲ್ಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಲ್ಲ ಸರ್ಕಾರದ ಆಸ್ತಿಯನ್ನು ವೃದ್ಧಿ ಕೊಡಿಸ್ತಕ್ಕಂಥ ಕಾರ್ಯಕ್ರಮ ಇಲ್ಲ ಮನೆ ಕೊಟ್ಟಷ್ಟು ವರ್ಷ ಆಯಿತು ಇಲ್ಲಿ ಯಾರೋ ಹೇಳ್ತಾ ಇದ್ರಲ್ಲ ಈಗ ಪಂಚಾಯತಿ ಮೆಂಬರು ಎರಡು ವರ್ಷದಿಂದ ಒಂದು ಮನೆ ಕೊಟ್ಟಿಲ್ಲ ಅಂತಾರೆ ಯಾತಿ ಕೊಟ್ಟಿಲ್ಲ ಮನೇನ ಪ್ರಧಾನಮಂತ್ರಿಗಳು ನಾಲ್ಕು ಕೋಟಿ ಮನೇನ ಈ ವರ್ಷ ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡ್ರು ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದಾರೆ ಅದ್ರ ಇಲ್ಲೇನು ಮಾಡ್ತಾ ಇದ್ದೀರಿ ಇದು ಬರೀ ಗಾಂಧೀಜಿ ಹೆಸರನ್ನ ಹೇಳಿದ್ರಾಗಲ್ಲ ಆ ಆ ಗಾಂಧೀಜಿಯವರಿಗೆ ಗೌರವ ತರಬೇಕಾದ್ರೆ ಈ ಸರ್ಕಾರ ಪೊಲೀಸ್ ಅಧಿಕಾರಿಗಳನ್ನು ಯಾವ ರೀತಿ ನಡ್ಸ್ಕೋತಾ ಇದ್ದೀರಿ ಅದೇಂಥದ್ದು ಬಿ ಜೆ ಪಿ ನಾಯಕರುಗಳು ಆ ಸಿ ಟಿ ರವಿನ ಭೇಟಿ ಮಾಡಲಿಕ್ಕೆ ಯಾವುದು ಸ್ಟೇಷನ್ಗೆ ಹೋದ್ರಂತೆ ರಾತ್ರಿ ಸ್ಟೇಷನ್ ಒಳಗೆ ಬಿ ಜೆ ಪಿ ನಾಯಕರು ಸಭೆ ಮಾಡೋಕ್ಕೆ ಅವಕಾಶ ಕೊಟ್ರಂತೆ ಅದಕ್ಕೆ ಒಬ್ಬ ಬದುಕಾರಿನ್ ಸಸ್ಪೆಂಡ ಸಿಟಿ ರವಿಗೆ ತಲೆ ತಲೆ ಬೀಡ ಹೊಡೆದಿದ್ದೀರಲ್ಲ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿದ್ದೀರಾ ಮಧ್ಯರಾತ್ರಿ ಎಲ್ಲ ಕ್ವಾರಿ ಎಲ್ಲೋ ವಾರಿ ಕೆರೆ ಯಾವುದೋ ಕೆರೆಗಟ್ಟೆ ಎಲ್ಲ ಸುತ್ತಕೊಂಡು ಕರ್ಕಂಬಂದ್ರೆ ಕಬ್ಬಿನ ಗದ್ದೆ ಎಲ್ಲ ಅದ್ರ ಮೇಲೆ ಯಾರ ಮೇಲೆ ಆದರೂ ಆ್ಯಕ್ಷನ್ ತಗೊಂಡಿದ್ದೀರಾ ಏನು ಗೃಹ ಸಚಿವರು ಪಾಪ ಹೇಳಿಕೆ ನೋಡಿದೆ ಎಬ್ಬೆಟಿಂಗ್ ಕೂಡ ಸಚಿವರು ಅವ್ರಿಗೆ ಏನು ನಡೀತಿದೆ ಅವ್ರ ಇಲಾಖೆಲಿಂತ ಅವರಿಗೆ ಗೊತ್ತಿಲ್ಲ ಹಿಂದೆ ಈ ರೀತಿ ಸರ್ಕಾರಗಳು ನಡೀತಾ ಇತ್ತ ಇವತ್ತು ಅದು ಎಂಥದ್ದು ಎರಡು ದಿವಸದ ಬರ್ತಾ ಇದೆಯಲ್ಲ ಚಿನ್ನ ಬೆಳ್ಳಿ ಇದು ಎಂಟು ಕೋಟಿ ಒಂಬತ್ತು ಕೋಟಿ ಟೋಪಿ ಹಾಕೋರಿ ಅಂತ ಯಾರ್ಯಾರು ಏನೇನು ಪರಿಸ್ಥಿತಿಗಳಿದೆ ಅದರಲ್ಲಿ ಸತ್ಯ ತತ್ತಿರ ಹೊರಗೆ ಏನಾಗಿದೆ ಯಾರು ಹಾಂ ಅಲ್ಲ ನೀವೇ ತೋರಿಸ್ತಾ ಇದ್ದೀರಲ್ಲಪ್ಪ ನಾನೇನು ಹೇಳೋದಿಲ್ಲ ನೀವೇ ಏನನ್ನೂ ತೋರಿಸ್ತಾ ಇದ್ದೀರಲ್ಲ ನಾನು ಕೇಂದ್ರದಲ್ಲಿ ಏನಾದರೂ ನಮ್ಮ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನನ್ನ ತಲೆ ಆ ಕಡೆ ಇದೆ ಈಗ ನೋಡಿ ಉದಾಹರಣೆಗೆ ಪಕ್ಕದ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ಒಂದು ಹತ್ತು ಬಾರಿ ನನಗೆ ಫೋನ್ ಮಾಡಿ ನೆನ್ನೋ ಸಹ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ರು ನನ್ನನ್ನು ಭೇಟಿ ಮಾಡಿದ್ದಾರೆ ಆಂಧ್ರದಲ್ಲಿ ಸುಮಾರು ಒಂದು ಲಕ್ಷ ಕೋಟಿಗೂ ಹೆಚ್ಚಿನ ಹಣ ಹೂಡಿಕೆ ಮಾಡಲಿಕ್ಕೆ ಒಂದು ಸ್ಟೀಲ್ ಇಂಡಸ್ಟ್ರಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪ್ರತಿನಿತ್ಯ ಒಬ್ಬ ಡೆಬ್ಯೂಟ್ ಮಾಡ್ತಾರೆ ಕೇಂದ್ರದಿಂದ ಏನೇನು ಅನುಮತಿ ಪಡಿಬೇಕು ನನಗೆ ಹತ್ತು ಬಾರಿ ಅದರ ಬಗ್ಗೆ ಗಮನ ಸೆಳೀತಾರೆ ಆರೈನೆಯಲ್ಲಿ ಕಾರ್ಖಾನೆ ಮುಚ್ಚಿದರು ಅದನ್ನು ಓಪನ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವ್ರ ಸಹಕಾರ ಏನಿದೆ ಇಲ್ಲೇನಿದೆ ಸಹಕಾರ ನಮಗೆ ಇಲ್ಲೇನು ಸಹಕಾರ ಕೊಡ್ತಾ ಇದ್ದಾರೆ ಸದ್ಯ ಕುಮಾರಸ್ವಾಮಿ ಕರ್ನಾಟಕ ಬರಬಾರ್ದು ಅಂತಾರೆ ಇದು ಸರ್ಕಾರ ನಡೀತಾ ಇರೋದು ಇಲ್ಲೆಲ್ಲ ಹೋಗಿ ಅಲ್ಲಿ ಬೆಳಗಾವಿ ನೂರು ವರ್ಷದ ಶತಮಾನೋತ್ಸವ ಕಾರ್ಯಕ್ರಮ ಗಾಂಧೀಜಿ ಅವರ ಹೆಸರಿನಲ್ಲಿ ಮಾಡಿ ರಾಜ್ಯದಲ್ಲಿ ಗೂಂಡಾಗಿರಿ ವರ್ತನೆಗೆ ಅವಕಾಶ ಕೊಟ್ಕೊಂಡು ಗಾಂಧೀಜಿ ಹೆಸರು ಉಳಿಸ್ತೀರಾ ಅದು ಕೋಟ್ಯಾಂತ್ ರೂಪಾಯಿ ಜನಗಳ ದುಡ್ಡದು ಜನಗಳ ದುಡ್ಡು ಖರ್ಚು ಮಾಡಿ ಅಂತ ರೂಪಾಯಿನ ಈ ಕಾರ್ಯಕ್ರಮದಲ್ಲಿ ಮಾಡಿ ಏನು ಸಾಧನೆ ಮಾಡೋದಕ್ಕೆ ಏನು ಸಂದೇಶ ಕೊಡ್ತೀರಿ ನೀವು ನಾನು ಅದಕ್ಕೆ ಹೇಳಿದ್ದು ಇದು ಒಂದು ನಾಗರಿಕ ಸರ್ಕಾರವ ಇಂಥ ಒಂದು ವಾತಾವರಣ ಎಂದಾದರೂ ನೀವು ಕಂಡಿದ್ರ ಕರ್ನಾಟಕದಲ್ಲಿ ಈ ರೀತಿಯ ವಾತಾವರಣದಲ್ಲಿ ಮುಂದಿನ ದಿನ ಎಲ್ಲಿಗೆ ಹೋಗುತ್ತಿದ್ದು ಇವರೇ ಪರ್ಮನೆಂಟಾಗಿ ಅಧಿಕಾರದಲ್ಲಿ ಇರ್ತಾರ ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ ಅವರು ಇದೇ ರೀತಿ ಮುಂದುವರಿಸಿದರೆ ರಾಜ್ಯ ಏನಾಗಬೇಕು ಮಂಡ್ಯ ಪೋಸ್ಟ್ ಮೈಸೂರಿಗೆ ಈಗ ಈಗ ನನಗೆ ಮನವಿ ಕೊಟ್ಟಿದ್ದಾರೆ ಸೆಟ್ರೇಟ್ ಮಾಡಿಸಿ ನಾನು ಆರೋಪ ಮಾಡ್ತಾ ಇಲ್ಲಪ್ಪ ಹಾಂ ಹಾಂ ಗೊತ್ತಿಲ್ಲಪ್ಪ ನನಗೆ ಯಾವ ಸೆಂಟ್ರಲ್ ಮಿನಿಸ್ಟ್ರು ಅದನ್ನ ಕೈವಾಡ ಯಾವ ಸೆಂಟ್ರಲ್ ಮಿನಿಸ್ಟ್ರ ಪಾಪ ಹೇಳ್ಕೊಳ್ಳಿ ಏನು ಕೈವಾಡದೆ ಅಂತ ಆ ಉಡುಪಿ ಜಿಲ್ಲೆ ಒಂದರಲ್ಲೇ ಅಲ್ಲ ರಾಜ್ಯದ ಐದು ಜನ ಏನು ಆ ಅಪಘಾತದಲ್ಲಿ ತೀರ್ಕೊಂಡಿದ್ದಾರೆ ಅದ್ರಲ್ಲಿ ಮೂರು ಜನ ಕನ್ನಡಿ ಮೂರು ಜನ ಕನ್ನಡಿಗರೇ ಇದ್ದಾರೆ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಆ ಕುಟುಂಬಕ್ಕೆ ಎಲ್ಲ ರೀತಿಯ ದುಃಖ ಭರಿಸ್ತಕ್ಕಂಥ ಶಕ್ತಿ ಭಗವಂತ ನೀಡಬೇಕು ಇವತ್ತು ಅಪಘಾತದಲ್ಲಿ ಅದು ಸುಮಾರು ಅಡಿ ಪಾತಾಳಕ್ಕೆ ಬಿದ್ದಂಥ ಒಂದು ವಾಹನದಲ್ಲಿ ಪ್ರವಾಸ ಮಾಡಬೇಕಾದ್ರೆ ಆದಂಥ ಅನಾಹುತ ಏನಿದೆ ನಿಜಕ್ಕೂ ಒಂದು ರೀತಿಯ ಒಂದು ರೀತಿಯ ಕರುಣಾಜನಕವಾದಂಥ ಒಂದು ಘಟನೆ ಅದು ಸರ್ಕಾರ ಎಲ್ಲ ರೀತಿಯಲ್ಲಿ ಆ ಕುಟುಂಬಗಳ ನೆರವಿಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅನ್ನೋದು ನಾನು ಮನವಿ ಮಾಡ್ತೀನಿ